ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ, ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಥವಾ ನೀವು ನಂಬಿದ್ದಂಥ ವ್ಯಕ್ತಿ ದೂರ ಆಗಿದ್ದರೆ, ಅವ್ರನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಇವಾಗ ಅವರಾಗ ಅವರೇ ಬರಬೇಕು ನಿಮ್ಮ ಹತ್ರ ಅಂತ ಅನಿಸಿದರೆ, ಈ ಒಂದು ತಂತ್ರವನ್ನು ಮಾಡಿ. ಅವರು ಯಾರೇ ಆಗಿರ್ಬೋದು, ಬಲ ಹಠಮಾರಿ ಆಗಿರ್ಬೋದು ವೀಕ್ಷಕರೇ, ಅವರು ಬರೋದಿಲ್ಲ ಅಂತ ನಿಮಗೆ ತುಂಬ ನಂಬಿಕೆ ಇದ್ದರೂ ಸಹ ಈ ಒಂದು ಕೆಲಸ ಮಾಡಿ ಸಾಕು, ಅವರಾಗಿ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ ವೀಕ್ಷಕರೇ ಸುಮಾರು ಹತ್ರ ಕೇಳಿರ್ತೀರ, ಸುಮಾರು ಹತ್ರ ಹಣ ಹಾಕಿಬಿಟ್ಟು ಈ ಥರ ಮೋಸ ಹೋಗಿರ್ತೀರ, ಮತ್ತು ಅಂದರೆ ಪರಿಹಾರ ಆಗಿರಲ್ಲ. ಸುಮಾರು ಈ ಥರ ವೀಡಿಯೋ ನೋಡಿ ನೋಡಿಬಿಟ್ಟು ಮಾಡಿರ್ತೀರ, ಪರಿಹಾರ ಆಗಿರಲ್ಲ. ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿದ್ದರೂ ಕೇವಲ ಎರಡು ದಿನದಲ್ಲಿ ನಾವು ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಲಿಂಬೆ ಹಣ್ಣನ್ನು ತಗೊಂಡು ಅರ್ಧ ಕಟ್ ಮಾಡಿಬಿಟ್ಟು ವೀಕ್ಷಕರೇ, ಎಕ್ಕದ ಎಲೆದ ಹೂವನ್ನು ನೀವು ತೊಗೊಳ್ಬೇಕಾಗ್ತದೆ. ತಗೊಂಡ ನಂತರ ವೀಕ್ಷಕರೇ, ಆ ಲಿಂಬೆ ಹಣ್ಣಿನ ಏನು ಕಟ್ ಮಾಡಿರ್ತೀರಿ ನೋಡಿ, ಅದರ ಹಿಂಭಾಗದಲ್ಲಿ ನೀವು ಯಾರನ್ನು ವಶ ಮಾಡ್ಕೊತೀರಿ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ಮೇಲ್ಭಾಗದಲ್ಲಿ ಈ ಒಂದು ಹೂವನ್ನು ಇಟ್ಬಿಟ್ಟು ವೀಕ್ಷಕರೇ, ಒಂದು ಕಪ್ಪು ದಾರದಿಂದ ಕಟ್ಟಬೇಕಾಗ್ತದೆ. ಕಟ್ಟಿದ ನಂತರ ವೀಕ್ಷಕರೇ, ಒಂದು ಮಂತ್ರವನ್ನು ಹೇಳಿ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ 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 ತ್ರೀಂ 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 ಆಕರ್ಷಣಂ ಆಕರ್ಷಣಂ ಪಟ್ ಸ್ವಾಹ ಅಂತ ಈ ಮಂತ್ರ ಹೇಳಿಬಿಟ್ಟು ಮೂರು ರಸ್ತೆ ಸೆರಗಲ್ಲಿ ಬಿಸಾಕಿ ಬನ್ನಿ, ಅವರಾಗೆ ಅವರೇ ನಿಮ್ಮ ಹತ್ರ ಬರ್ತಾರೆ.